ಮಂಗಳವಾರದಲ್ಲಿ ಮಂಗಳ ಪೂಜೆಗೆ ಬಾರಮ್ಮ, ಮಂಗಳವಾರದಲ್ಲಿ ಮಂಗಳ ಪೂಜೆಗೆ ಬಾರಮ್ಮ, ಶುಕ್ರವಾರದ ಪೂಜೆಗೆ ಒಲಿದು ಶುಭವನ್ನು ನೀಡಮ್ಮ.
ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ.
ಗಂಗಾ ಮಾಯಿ ತುಂಗಾ ಮಾಯಿ ಹಾಲ ನೀಡೋ ಗೋವು ತಾಯಿ.
ಕೋಲೆ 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 ಕನ್ನಡದ ಕಿನ್ನುಡಿ ಚೆನ್ನ, ಕೋಲೆ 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 ಹಸುಗಳಿಗೆ ಹಚ್ಚಿರಿ ಬಣ್ಣ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. I Jagadamba ಮದಂಬ ಕದಂಬ ವನಪ್ರಿಯವಾಸಿನಿ ಹಾಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೇ ಮಧು ಕೈಟಭ ಭಂಜಿನಿ ಕೈಟಭ ಭಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐರಣ ದುರ್ಮದ ಶತ್ರುವಧೋದಿತ ದುರ್ಧರ.
निर्जर शक्तिभृते चतुर विचार धुरीण महाशिव धूतकृत प्रमथाधिपते दुरित दुरीह दुराशय दुर्मद दानव दूत कृतान्तमते जय जय हे महिषासुरमर्दिनि रम्यकपर्दिनि शैलसुते।
ಕೇಳಿ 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 ಸಂತೋಷ ಆಯ್ತಾ ಮಾಡ್ತಾ ಇರೋದು?
ಯಾಕಮ್ಮ ಇಷ್ಟ ಸತಾಯಿಸ್ತಾ ಇರೋದು?
ಕೇಳಿ.
ದಯವಿಟ್ಟು ದಯಮಾಡಿ ಒಳಕ್ಕೆ ಸಲೀಸ ಹೋಗ್ಬೇಕಣಮ್ಮ. ಏನಿದ್ರು ಹೇಳಿ, ತಪ್ಪಿದ್ರೆ ಹೇಳಿ, ನಾವು ಮಾಡ್ತೀವಿ. ನಿನ್ಗೋಸ್ಕರ ನಾವಿದ್ದೀವಿ, ಮಾಡೋದಕ್ಕೋಸ್ಕರ ಅವೇನಮ್ಮ.
ಏನಿದ್ರು ಹೇಳ್ಬಿಡು.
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 ಹೌದು, ಅಷ್ಟೇ.
ಸಾಲದು ಇದು ಐತೆ ಅಂತ ಹೇಳು.
ಇಲ್ವೇ? ಏನೂ ಇಲ್ಲ ಅಂದ್ರೆ ಸೀದಾ ಸಲೀಸ ಗದ್ಗೆ ಆಗಮ್ಮ.
ಒಳಗೆ ಹೋಗಿ ಅಷ್ಟೇ. ಹ್ಞೂ, ಹೇಳು.
ಏನೂ ಇಲ್ಲ ತಾನೇ?
ತಡಿ ತಡಿ.
ಸೀದಾ ಒಳಗೆ ಹೋಗ್ಬೇಕು.
ಮಾತಾಡ್ಬೇಕು.
ಮಾತಾಡವಾ.
ಮಾತಾಡವ ಜಲ್ದು.
ಏನಿಲ್ಲ ಅಂದ್ರೆ ನಡೆಯವ ಒಳಕ್ಕೆ.
ಹಾಂ, ಅಷ್ಟೇ.
ನೀನ್ ಧೈರ್ಯ ಕೊಡು ಅಷ್ಟೇ. ನೀನ್ ಧೈರ್ಯ ಕೊಟ್ಟಿದ್ರೆ ಅವ್ರು ಮಾಡ್ತಾರೆ.
ಅಷ್ಟೇನೆ.
ಅಮ್ಮ, ದೇವಸ್ಥಾನ ಮಾಡಿಸ್ಕೋಬೇಕು ನೀನು. ದೇವಸ್ಥಾನ ಮಾಡ್ಸ್ಕೊಂಡು ಸರಿ ಮಾಡ್ತಾರೆ.
ತಡಿ, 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 ಈಗಲೇ ಹಾಕ್ಬಿಡು, ತಡಿ.
ಏನಮ್ಮ? ಹಾ?
ಹಿಂದಕ್ಕೆ ತಡಿ ಇನ್ನೊಂಚೂರು.
ಗೊತ್ತಾಯ್ತೇನಮ್ಮ?
ಏನ್ ಪರವಾಗಿಲ್ಲ.
ತಡಿ ತಡಿ, ಏನ್ ಹೇಳ್ತಾರೆ? ತಡಿ ತಡಿ. ಹೇಳು, ಹೇಳು, ಕೇಳಿದೆ.
ಸಮಾಧಾನ ಆಯ್ತಮ್ಮ?
ನೀನ್ ನೀನ್ ಹೇಳ್ಬೇಕಣ, ನೀನು ಹೇಳ್ಬೇಕು.
ಅಮ್ಮ, ಗೊತ್ತಾಯ್ತಾ? ದೇವಸ್ಥಾನ ಮಾಡ್ಸಕ್ಕೋಸ್ಕರ ನೀನ್ ಎತ್ತಿಕ್ತಾ ಇರೋದು. ದೇವಸ್ಥಾನ ಮಾಡಿಸ್ಕೊಬೇಕಲ್ಲ ಅಂತಂದಿರ್ಗೂ ಮನಸ್ಸು ಕೊಟ್ಟು ದುಡ್ಡು ಕಾಸನ್ನೆಲ್ಲ ಬಲ ಕೊಟ್ಟು ಮಾಡಿಸ್ಕೊಬೇಕಣಮ್ಮ.
ನೀನ್ ಬಲ ಕೊಡ್ಬೇಕು. ಬಾಯ್ ಬಿಟ್ಟು ಹೇಳು.
ಅಷ್ಟೇ ಕಣಮ್ಮ.
ನಾನು ಮಾಡಲ್ಲ, ನಾನು ಕೊಡಲ್ಲ ಅಂತಂದವ್ರಿಗೂ ಸಹ ನೀನೇ ಅವ್ರಿಗೆ ಬಲ ಕೊಟ್ಟು ಮನಸ್ಸು ಕೊಟ್ಟು ಮಾಡಿಸ್ಕೊಬೇಕು.
ನೀನೇ ಮನಸ್ಸು ಕೊಟ್ಟು ಮಾಡಿಸ್ ಮಾಡಿಸ್.
ಬಾಯ್ ಬಿಟ್ಟು ಹೇಳ್ಬೇಕು.
ಏನಾಯ್ತಾ? ಹಾ,
ಹಾ, ಒಳ್ಳೇದು ಒಳ್ಳೇದು.
ಇನ್ನು ಲೂಸ್ಟೋಗಡೆ ಮಾಡಿಸ್ಬೇಕು
ಹಾ ಹಾ, ಬಿಡಿ, ದಾರಿ ಬಿಡಿ. ಈ ಕಡೆ ಇಲ್ಲಿ.
ನೀನ್ ನಡೆ, ನೀನು ಎದ್ದು ನಡೆಯೋ.
ತಪ್ಪಾಗೈತಿ. ಇಪ್ಪತ್ತೈದು ವರ್ಷ ನೀನ್ ಎದ್ದಲ್ಲೇ ಇರೋದು. ತಪ್ಪಾಯ್ತು, ಕ್ಷಮಿಸ್ಬಿಟ್ಟು ಬಲ ಕೊಟ್ಟು ಮಾಡಿಸಿ ಮುಂದೆ ಮಾಡಿ ಮನ್ಸ್ಕೊಂಡು ಹೋಗು, ಮುಂದೆ ನಾವು ನಡ್ಸ್ಕೊಂಡು ಹೋಗ್ತೀವಿ. ಆಯ್ತಾ? ಏನಮ್ಮ? ಹಾ. ನೀನ್ ಇಲ್ಲಿ ಹೇಳೋರಲ್ಲ ಇಲ್ಲಿ.
ನಡ್ಕೊಂಡು ನೀವು ಒಂದ್ ಸರಿ ಆಯ್ತು ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಕೇಳ್ತೀಯಪ್ಪ.
ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಿಂದೆ ನಿನ್ನ ತಲೆ ಕಾಣಿಸ್ತದೆ.
ಅದೇನು ತಪ್ಪಿದ್ರೆ ಇಂದ ಮಾಡು ಅಂತ ಹೇಳು ಹೇಳು ಇಲ್ಲ ಅಂದ್ರೆ ಸಲೀಸ ಒಳಗೆ ಹೋಗು.
ಎಲ್ಲರಿಗೂ ಮನ್ಸು ಕೊಡ್ಬೇಕು. ಮಾಡಲ್ಲ ಅನ್ನೋರ್ಗುವೆ, ಮಾಡ್ತೀವಿ ಅನ್ನೋರ್ಗುವೆ ದುಡ್ಡು ಕಾಸನ್ನೆಲ್ಲ ಮನ್ಸು ಕೊಟ್ಟು ನಿನ್ ಸನ್ನಿಧಾನಕ್ಕೆ ನೀನ್ ಕರೆಕ್ಟಾಗಿ ಒಂದು ವರ್ಷ ಎರಡು ವರ್ಷ ಒಳಗಡೆ ದೇವಸ್ಥಾನ ಮಾಡ್ಕೊಬೇಕು.
ನಿನ್ ಸನ್ನಿಧಾನ ನೀವು ಮಾಡ್ಕೊಳ್ಳೋದು ನಿಂತ್ಕೊಳವ, ನಮ್ದೇನಿಲ್ಲ. ಹಾ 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 ಕರೆಕ್ಟ್ ಕಣವ. ಹಾ, ನಡಿ ನಿಧಾನ.
ಆಯ್ತಾ?
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ ಈ ಅವಲೆ ಕಣ್ಣೀರಲೇ ಜಲಪಾತ ತುಂಬಾಗಿದೆ, ತಲ್ಲೆದೆಯನು ಕರಗಿಸಿ ಬಾ ಜೀವದ ಸಂಜೀವಿನಿ ಬಾರೇ.
ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಡಿಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಂಬೆ, ದುಷ್ಟಬಲ ಕಡಿಯ ದುರ್ಗಾಂಬೆ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ.
ಸರ್ವಮಂಗಳಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಅಮ್ಮನು ಪ್ರೇಮದ ನೋಟವ ಹರಿಸೆ ಕಳೆವುದು ಕಷ್ಟ. ಭಕ್ತರ ಬಾಳಿಗೆ ಸಂತಸ ಮಳೆಯ ಹರಿಸುವುದಿಷ್ಟ.